ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮಂಗಲಗೌರಿ ಹಾಡು. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರನರಸಿ ಮಂಗಳ ಗೌರಿ ದೇವಿ ಕಥೆಯ ನೊರೆವ ಬಲ್ಲಂತ ಸಜ್ಜನರು ಕೇಳಿ ಕೌರವೇಶ್ವರನು ಕುಟಿಲದಿ ಜೂಜನಾಡಿ ಪುರವ ಬಿಟ್ಟೊರಡಿಸಿದರೆ ಪಾಂಡವರು ಅಡವಿಲಿ ವನವಾಸವನಾಚರಿಸುತ್ತ ದಿನವ ಕಳೆಯುತ್ತಿದ್ದರು ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯು ಕಾಮ್ಯಕ ವನಕ್ಕೆ ಕರೆತರಲು ಬಂದರೆದುರಿಗೆ ಧೌಮ್ಯ ಮುನಿ ಸಹಿತಲೆ ಬಂದು ಪಾಂಡವರು ಮೊಯ್ಕಿದರು ಹರಿಪಾದದೊಂದದಲ್ಲಿ ದ್ರೌಪದಿ ದೇವಿ ಸಹಿತ. ನಾರಾಯಣ ತಾನು ನಸುನಗುತ ದ್ರೌಪದಿಗೆ ಹೇಳಿದನು, ಪೂರ್ವ ಜನ್ಮದ ಕರ್ಮವ ಮಾಡಿ ಅನುಭವಿಸಿದಲ್ಲದೆ ಬಿಡದು ಚಿಂತಿಸಬೇಡವೆನ್ನುತ್ತಿದ್ದನು. ಧರೆಯೊಳಗೆ ಉತ್ತಮ ವ್ರತವು ಯಾವುದು ಎಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳ ಗೌರಿ ದೇವಿಯ ವ್ರತವನಾಚರಿಸಿ ನಿಮ್ಮ ರಾಜ್ಯ ಸಾಧ್ಯಬಹುದು. ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ಈ ವ್ರತವು ಐದು ವರುಷವನಾಚರಿಸಲು ಯಾರು ಮಾಡಿದರು ಮನಸ್ಸಿನ ಸಿದ್ಧಿ ಹೌದೆಂದು ಭಾಮೆ ದ್ರೌಪದಿಗೆ ಹರಿ ನುಡಿದನಾಗ. ಯಾರು ಮಾಡಿದರು ಈ ವ್ರತದ ಮಹಿಮೆಗಳೇನು ಏನು ಫಲವೆಂದು ದ್ರೌಪದಿ ಕೇಳಲು ನಾನು ಹೇಳುವೆನು ಕೇಳು. ಮುನ್ನ ಕರ್ನಾಟಕ ದೇಶದೊಳಗೊಬ್ಬ ದೊರೆಯಿರುತ್ತಿದ್ದನು. ರನ್ನೆ ಕೇಳು ಶ್ರೀಪಾದನೆಂಬ ನಾಮ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆ ಕನಕ ಮಂಜುಳೆ ಸಹಿತಲೇ ಚೆನ್ನಾಗಿ ಧರೆಯ ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದವನು ಮನದ ಸಂತಾಪದಲ್ಲಿ ಬಿತ್ತಿದ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನದಲ್ಲಿ ಮರುಗುತ್ತ ಮುಕ್ಕಣ್ಣ ಹರನ ಧ್ಯಾನದಲ್ಲಿದ್ದರು. ಪರಮ ಹರಿಭಕ್ತರು ತನಯರಿಲ್ಲದೆ ಅವರು ಮೃಡನ ಪೂಜಿಸುತ್ತಿರಲು ಅನುಗಾಲವು. ಹರ ತನ್ನ ಭಕ್ತರ ಮನದ ಚಿಂತೆಯೇ ತಿಳಿದು ತಿರುಕನಂದದಲ್ಲಿ ಭಿಕ್ಷೆಗೆ ಬಂದನು. ಬಂದವನ ಕಾಣುತ್ತ ಕನಕ ಮಂಜುಳಿ ಮುತ್ತ ತಂದು ಮೊರದೊಳಗೆ ಭಿಕ್ಷವ ನೀಡಲು ಮುಂತೆ ನಿಂತಿದ್ದಾಗೆ ಹರತಾನು ಮುಟ್ಟದೆ ತಂದು ಈಶಾನ್ಯ ಮೂಲೆಗೆ ಚೆಲ್ಲಿದ. ಯಾವಾಗ ಬಂದರೂ ನೀಡುವಳು ಭಿಕ್ಷವನು ಮುರ ಮುಟ್ಟದಲ್ಲಿಯೇ ಚೆಲ್ಲುವ. ಏನು ಕಾರಣವೆಂದು ರಾಯ ಬಂದರೆ ಅವಳ ಭಾವವನ್ನು ಹೇಳಿದಳು ಚಿಂತೆಯಿಂದ. ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿಯೇನು, ಏನು ಕಾರಣವೆಂದು ಕೇಳು ಅವನ. ಹೀಗೆ ಚಿಂತಿಸುತ್ತ ಕಳೆಯ ಮರುದಿನ ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತ ಕನಕ ಮಂಜುಳಿ ಮುತ್ತ ತಂದು ಮೊರದೊಳಗೆ ಭಿಕ್ಷವ ನೀಡಲು ಮನದ ಸಂಶಯವೇನು ಎಂದು ಕೇಳಿದರವನ ತನಯರಿಲ್ಲದೋರ ಭಿಕ್ಷೆ ಮುಟ್ಟೆನೆಂದ.
ಭಿಕ್ಷುಕನಾಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ದುಃಖಿಸಿ ಸತಿಪತಿಗಳಿಬ್ಬರೂ ಬಂದು ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದರು. ಪರಮಭಕ್ತರ ಬಿಗಿದಪ್ಪಿ ತಕ್ಕೈಸಿ ತನೆಯರಿಲ್ಲದೆ ಬಹಳ ನೊಂದೆ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ, ಹದಿನಾರು ವರ್ಷ ಆಯುಷ್ಯದ ಮಗನ ಕೊಡುವೆನು ಎಂದನು. ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ. ಮಂಜುಳೆಗೆ ಗರ್ಭ ಸ್ಥಿರವಾಯಿತಾಗ. ಒಂಬತ್ತು ತಿಂಗಳು ತುಂಬಿ ಹಡೆದಳು ಭೂಮಂಡಲವನ್ನಾಳುವ ಹರಭಕ್ತನ. ಜ್ಯೋತಿಷ್ಯರಲ್ಲಿ ಹೋಗಿ ಜಾತಕವ ಬರೆಸಿದನು ಪ್ರೀತಿಯಿಂದಲೇ ನಾಮಕರಣ ಮಾಡಿ. ದೇವಪಾಲನು ತನ್ನ ತನಯನಿಗೆ ಚಂದ್ರಶೇಖರನೆಂಬೋ ಹೆಸರು ಇಟ್ಟನಾಗ. ಆಡುವ ಬಾಲಕನ ನೋಡಿ ಹಿಗ್ಗುತ್ತಿರಲು ಆದವು ಆರೇಳು ವರುಷದಲ್ಲಿ. ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. ಆರೇಳು ವರುಷವಾಯಿತು ತನಯಗೆ. ಹದಿನಾರು ವರ್ಷವಾಗಲು ಅವನಿಗೆ ತಾಯಿ ತಂದೆ ತಿಳಿದು ಕಂಟಕವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆದುಕೊಂಡು ಹೋಗೆಂದು ಒಪ್ಪಿಸಿದರು. ಸೋದರಳಿಯನ ಸಹಿತ ತಾ ಬಂದನು ಗೊಂಡಾರಣ್ಯವೆಂಬ ಪುರ ಮಧ್ಯದಲ್ಲಿ. ಆದೇಶ ದೊರೆಯ ಮಂಡೋರಾಯನ ಪುರವ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ಸಂಗಾತಿರೊಡಗೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರ ನರಸಿ ಸೋಲು ಮುಡಿಗೆನು ತಲೆ ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿದ್ದಳು. ರಾಯನ ಮಗಳ ಸಂಗಾತ ಬಂದೋರೆಲ್ಲ ಹೂವ ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿಯನೇ ಮಗಳೆಂದು ನೋಡದೆ ಅವಳು ಬಹಳ ಕಷ್ಟದ ಮಾತು ನುಡಿದಳಾಗ. ನುಡಿದ ಮಾತನು ಕೇಳಿ ನಗುತ ಮನದಲ್ಲಿ ಮಂಗಳ ಗೌರಿ ದಯ ಉಂಟು ಎನಗೆ, ಮಂದಮತಿ ನೀ ನುಡಿದರೆ ನಾಯಿತನಗೆ ಬಂದ ವಿಪತ್ತುಗಳ ಜಯಿಸುವೆನೆಂದಳು. ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ನಾನು ಪೂಜಿಸಿ ಪೂರ್ಣಾಯುಷ್ಯದ ಪತಿಯನ್ನು ಬೇಡುವೆನು ಹರನಲ್ಲಿ ವರವನೆಂದಳು. ಆ ಮಾತನಾಲೈಸಿ ಕೇಳಿದ ಸುಕುಮಾರ ಮಾವಯ್ಯ ನೋಡೋ ಹೆಣ್ಣಿನ ಮಾತನು, ರೂಢಿಗೀಶ್ವರನ ದಯೆಯುಂಟಾದರೆ ನಮಗೆ ಆ ಹೆಣ್ಣು ನಮಗೆ ಆಗಬೇಕೆಂದು ನುಡಿದ. ಮಾಡಿ ಸಾವರಣೆಯ ಮಗಳ ಮದುವೆಗೆ ವರನು ಹೇಳಿ ಕಳುಹಿಸಿದರೆ ದಿಬ್ಬಣದವರನು ಸಾಗಿ ಬಂದರೆ ಕುಷ್ಟಿ ಸಹಿತ ಮಂಡೋಪುರವ ಹೂವಿನ ತೋಟದಲ್ಲಿ ನಿಂದರವರು. ಬಾಲಚಂದ್ರಮನಂತೆ ಹೊಳೆವ ಕುಮಾರನು ಇವನು ನಮಗೊಂದು ಗಳಿಗೆಯರು ಕೊಡಿರೆಂದು ದಿಬ್ಬಣದವರು ಮಾವನ ಆಡಿದ ಮಾತಿಗೆ ನಕ್ಕು ಮಾವ. ಹೊನ್ನು ಹಣ ಬೆಳ್ಳಿ ಬಂಗಾರ ಎರವುಂಟು, ಚಿನ್ನದ ಬೆಳ್ಳಿಯು ಮುಂತಾಗಿ ಉಂಟು. ಕನ್ನಿಕೆಗೆ ವರನು ಎರವ ಕೇಳುವರ ಕಣ್ಣಲ್ಲಿ ನಾ ಕಾಣಿ ನಿಂತೆಂದ ಮಾವ.
ಕಾಲವು ಒದಗಿ ಹೊತ್ತಿಗೆ ಹದಿನಾರು ವರುಷ ನೋಡಲಾರೆವೆಂದು ಮನದೊಳರಿತು. ಯಾವ ಪುಣ್ಯದಲ್ಲಿ ಬದುಕಿದರೆ ಸಾಕು ಮದುವೆ ಆಗು ಹೋಗೆಂದು ಕಳಿಸಿದ ಮಾವನು. ಬೃಹಸ್ಪತಿಯ ಕರೆಸಿ ನಕ್ಷತ್ರವನ್ನೇ ನೋಡಿಸಿ ಮದುವೆಯ ಲಗ್ನ ನಿಶ್ಚಯ ಮಾಡಿ ಆ ಕುಷ್ಟಿಯ ಬಚ್ಚಿಟ್ಟು ಸುಕುಮಾರ ಗೆರೆದರು ಧಾರೆಯಾರರಿಯದೆ. ಮಾಣಿಕದ ಗಿಂಡಿಲಿ ಭಾಗೀರಥಿ ತುಂಬಿ ಪ್ರಾಣದೊಲ್ಲಬೆ ಸಹಿತ ಮಂಗಳಧಾರೆ ಭಾಗ್ಯದಲ್ಲಿ ಎರೆದು ವಿನಯದಲ್ಲಿ ಮಂಡೋರಾಯ ದಾನ ಧರ್ಮದಲ್ಲಿ ದಣಿಸಿದ ವಿಪ್ರರ. ಮಂಗಳ ಗೌರಿಯು ಮುಂದೆ ಗೃಹದೊಳು ಸಂಗಾತಲುಂಡು ಇಬ್ಬರು ಮಲಗಿರೆ. ಚಂದ್ರಶೇಖರನು ಸ್ವಪ್ನದಿಂದ ತನ್ನ ಹೆಂಡತಿಯ ಕೂಡೆ ನುಡಿದ ವಿನಯದಿ. ಗಂಡನೇಳಿದ ಮಾತು ಕೇಳಿ ಲಡ್ಡಿಗೆ ತುಪ್ಪ ತಂದು ಬಟ್ಟಲ ಬಳಿಗೆ ತಂದು ಇರಿಸಿದರು ದೇವರ ಮನೆಯಲ್ಲಿ. ಮತ್ತೆ ಮಲಗಿರುವಾಗ ಘಟಸರ್ಪ ಮಂಚದ ಬಳಿಗೆ ಬಂದಿತ್ತು. ಆ ಸಮಯದಲ್ಲಿ ಹರನರಸಿ ಮಂಗಳ ಗೌರಿಯನ್ನೇ ಪೂಜಿಸಿ ಶಿರಸಿನಲ್ಲಿ ತಂದು ಅಕ್ಷತೆ ತಳಿದಳು. ತಳಿದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರಾಯುಷ್ಯವು ಕ್ಷೀಣವಾಯಿತು. ಹರನರಸಿ ಮಂಗಳ ಗೌರಿಯ ದಯದಿಂದ ಚಿರಂಜೀವಿಯಾಯಿತು ಕೇಳೆಂದ ಹರಿಯು. ಆಗ ಕಂಡಳು ಪಣಿಯ ನೋಡಿ ಬೆಳಗಾಗುತ್ತ ಏನು ಕಾರಣ ಬಳಿಗೆ ಬಂದಿತೆಂದು. ಶೀಘ್ರದಲ್ಲಿ ತಂದು ಕಲಶವ ತುಂಬಿ ಕಂಚುಕ ಬಾಯಿ ಕಟ್ಟಿರಿಸಿ ಮಲಗಿದಳು ಹರುಷದಿ. ಆ ಹೊತ್ತಿನಿರುಳಲ್ಲಿ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿರುತ್ತಿದ್ದರು. ಆ ಇರುಳು ಕಳೆದು ಬೆಳಗಾಗಿ ಮಾವನ ಕೂಡೆ ಯಾರಿಗೇಳದೆ ಕಾಶಿಗೆ ಹೊರಟು ಹೋದರು. ನಾರಾಯಣನ ಭಕ್ತಿ ಹೋದ ಕಾಶಿಗೆ ಅತ್ತ ಯಾರು ಅರಿಯರು ಅರುಣ ಉದಯದಲ್ಲಿ. ಆ ಕುಷ್ಟಿಯ ತಂದು ಹಸೆಯ ಮೇಲೆ ಕುಳ್ಳಿರಿಸಿ ಭಾಮೆಯನ್ನು ಹಸೆಗೆ ಬಾರೆಂದರಾಗ. ಬಂದು ಕಂಡಳು ಆಗ ಬಿಳಿಮೈಯನು ತನ್ನ ಗಂಡನಲ್ಲವೆಂದು ಮನದಲ್ಲರಿತು. ಹಿಂದಕ್ಕೆ ಹೋಗಿ ಹೇಳಿದಳು ಒಂದು ವರುಷವು ಗಂಡನಲ್ಲದ ವ್ರತವು ತನಗೆಂದಳು. ತಂದೆ ತಾಯಿನು ಕರೆದು ಹೇಳಿದಳು, ನೀವು ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ಇವನು, ಏನು ಕುಟಿಲವೋ ಕಾಣೆ ತಿಳಿಯಬಾರದಿಂದು ಸಾಗಿಸಿ ಕಳುಹಿಸಿ ದಿಬ್ಬಣದವರನು. ತಂದೆಯನ್ನು ಕರೆದು ಹೇಳಿದಳು, ಒಂದು ವರುಷವು ಅನ್ನ ಛತ್ರವನ್ನು ತಂದೆ ನೀ ಮಾಡಿಸೋ ಕೈವೀಳ್ಯವ, ಚಂದದಲ್ಲಿ ನಾ ಕೊಟ್ಟು ಗುರುತು ಹೇಳುವೆನು ಹಾಗೆಂದು ಕೈವೀಳ್ಯವನ್ನು ಕೊಡುತ್ತಿದ್ದಳು. ನಾಲ್ಕು ಕಡೆಯಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವವರು ಅನ್ನವನುಣ್ಣುವುದು, ರಾಯರ ಮಗಳ ಕೈವೀಳ್ಯವನ್ನೇ ತಕ್ಕೊಂಡು ಹೋಗೋದು ಎಂದು ನೇಮಿಸಿದರಾಗ. ಆಳು ಭಟರನು ಅಲ್ಲಲ್ಲಿ ಗಿರಿಸಿ ದಳಿದುದು ಮೀರಿ ಹೋದರೇನು ತಡೆದು ನೀವು, ಭಾಗ್ಯದಲ್ಲಿ ಬಂದು ಸುದ್ದಿ ಹೇಳಿ ಎನ್ನುತ್ತಲೀ ಈ ಬಗೆಯಲಾರು ತಿಂಗಳು ಕಳೆದರು.
ಭಾಗೀರಥಿಗೆ ಹೋಗಿ ಭಾಗ್ಯಸ್ನಾನವ ಮಾಡಿ ಆರೇಳು ತಿಂಗಳಿಗೆ ಬಂದವರು. ಕಾವಡಿಯ ಸಹಿತ ತಕ್ಕೊಂಡು ಮಂಡೋಪುರದ ಊರ ಬಾಗಿಲಿಗೆ ಬಂದರು ಇಬ್ಬರು. ಕಾಣುತ್ತ ಚಾರರವರು ಭಾಗ್ಯ ಬಂದೇಳಿದರು ಬಾಯೆಂದು ಕರೆದರವರೆಲ್ಲರನು. ಭಾಗ್ಯದಲ್ಲಿ ಮನ್ನಿಸಿ ಮನೆಗೆ ಕರೆತಂದರವನ ವಾರಿಜಾಮುಖಿ ನೋಡಿ ತಿಳಿದಳಾಗ ತಂದೆಯನ್ನು ಕರೆದು ಹೇಳಿದಳು, ಅಂದು ಈತನಿಗೆ ಧಾರೆ ನೆರೆದಿರಿ ನಂಬಿಕೆಯು ಏನೆಂದು ಕೇಳಿದರೊಳಗಿಂದ ತಂದು ಬಿಚ್ಚಿದಳು ಕಲಶವ ಸಭೆಯಲ್ಲಿ. ತೆಗೆದು ನೋಡಿದರೆ ಆ ಸರ್ಪ ಕಂಠಮಾಲೆ ಸರವಾಗಿ ಇರಲು ಅಲ್ಲಿದ್ದ ಜನರು ಹರಸಿ ಕೊರಳಿಗೆ ಹಾಕಿ ಸಂತೋಷದಿಂದಲೇ ಮುತ್ತೈದೆತನವನ್ನು ಪಡೆಯೆಂದರು. ನನ್ನ ಗುರುತೇನೆಂದು ಕೇಳಿದರೆ ಕಾಶಿಗೆ ನನ್ನ ಮಾವನ ಕೂಡ ಹೋಗುತ್ತಿದ್ದೆ, ನಿಮ್ಮ ಬೀಗನು ತನ್ನ ಮಗನು ಕುಷ್ಟಿಯು ಎಂದು ನಮ್ಮ ಕರೆತಂದು ಧಾರೆಯ ನೆರೆಸಿದ. ಲಡ್ಡಿಗೆ ತಿಂದ ಬಟ್ಟಲ ತಂದೊಳಗಿಂದ ಮುದ್ರೆ ಉಂಗುರವು ತೋರಿಸ ಜನರಿಗೆ. ಪ್ರಜ್ವಲಿತವಾದ ಮುದ್ರೆಯ ಮೇಲೆ ಚಂದ್ರಶೇಖರನೆಂಬ ಹೆಸರನ್ನು ಕಂಡರಾಗ ಮಂಡೋರಾಯನು ತನ್ನ ಮಗಳ ತಕ್ಕೈಸಿದನು. ಇಂದು ತನ್ನ ಕುಲಕ್ಕೆ ಕೀರ್ತಿಯನ್ನು ತಂದೆ, ಗಂಡನೇಳಿದ ಮಾತು ಮೀರದೇ ಇರುವೆ ಎಂದು ಚಂದದಲ್ಲಿ ಮಗಳ ಮುದ್ದಾಡುತ್ತಿದ್ದ. ಹೀಗೆ ಒಂದೆರಡು ವರ್ಷ ಸ್ತ್ರೀ ಪುರುಷರೊಂದು ಬಹಳ ಸಂತೋಷದಲ್ಲಿ ಇರುತ್ತಿದ್ದರು. ತಾಯಿ ತಂದೆಯ ನೆನೆದು ಹೋಗಬೇಕೆನ್ನುತ್ತಲಿ ಮಾವನ ಕೂಡ ಹೇಳಿದ ವಿನಯದಿ, ಸೋದರ ಮಾವ ನಮ್ಮೂರಿಗೆ ಹೋಗೋಣಿನ್ನು ತಾಯಿ ತಂದೆ ನೋಡಬೇಕೆಂದರೆ ಆನೆ ಕುದುರೆ ಮಂದಿ ದಳ ಸಹಿತ ಅಳಿಯ ಕುಮಾರಿಯನ್ನೇ ಕಳುಹಿಸಿ ಚಿಂತಿಸುತ್ತಲಿದ್ದ. ದಾರಿ ಮಾರ್ಗದಲ್ಲಿ ಬರುವಾಗ ಶ್ರಾವಣ ಮಾಸ ಆಗ ಬಂದಿತು ತನ್ನ ಮನದಲ್ಲಿರುತು. ಹೇಳಿದಳು ಪತಿಯೊಡನೆ ನಗುತ ಸಂತೋಷದಲ್ಲಿ ಮಾಡಬೇಕಲ್ಲ ಗೌರಿ ವ್ರತವನು. ದಾರಿಲಿ ವ್ರತವನು ಮಾಡಬಾರದು ಕೇಳು ಊರಿಗೆ ಹೋದ ಮೇಲೆ ಮಾಡೆಂದರು. ಕೇಳು ಕಿರಿಮಯ್ಯ ಒಂದುಗಳಿಗೆ ತಡವಿಲ್ಲ, ಬಾಲ್ಯದಲ್ಲಿ ಬಿಡದ ಈ ವ್ರತ ನಿಲ್ಲಿಸಲಿಲ್ಲ. ಗಂಗೆಯ ತೀರದಲ್ಲಿ ಮಿಂದು ಮಡಿಯನುಟ್ಟು ಚಂದ್ರಶೇಖರ ನರಸಿಯು ಭಕ್ತಿಯಿಂದ ಗಂಧಾಕ್ಷತೆ ಪುಷ್ಪ ದೀಪ ಧೂಪಗಳಿಂದ ಮಂಗಳಾರತಿಯ ನೆತ್ತಿದರು ಹರುಷದಿ. ಹರನರಸಿ ಮಂಗಳ ಗೌರಿ ನೆಲೆಸಿದ ತಾವು ಮಣಿಪುರವು ಎಂಬ ಪಟ್ಟಣವಾಯಿತು. ದೊರೆ ಮಕ್ಕಳುಂಡು ತಮ್ಮಯ್ಯನ ಪುರದ ಸಮೀಪಕ್ಕೆ ಬಂದರವರು. ಹರನ ವರದಲ್ಲಿ ಕೊಟ್ಟ ತನಯನ ಮಾತುಳನ ಕೈಗೆ ಕೊಟ್ಟಾಗ ಮಗನು ಏನಾದನೋ ಎನ್ನುತ್ತ ತಾಯಿ ತಂದೆ ಮರುಗುತ್ತಿದ್ದರೆ ನಿಮ್ಮ ಮಗನು ಬಂದನು ಎಂದು ಹೇಳಿದರು ಬಂದು. ಹೇಳಿದ ಮಾತನು ಕೇಳಿ ಸಂತೋಷದಲ್ಲಿ ರಾಣಿಯ ಬಳಿ ಹೇಳಿ ಕಳುಹಿಸಿದರೆ ರಾಣಿ ವಾಸವ ಬಿಟ್ಟು ಸಂತೋಷದಲ್ಲಿ ಸುತನ ನೋಡಬೇಕೆಂಬ ತವಕದಲ್ಲಿದ್ದರು. ಶುಭವಾರ್ತೆ ಹೇಳಿದ ಚರರ ಮನ್ನಿಸಿ ಭೂಪ ಉಡುಗೊರೆಯುವ ಆಭರಣವ ತರಿಸಿಕೊಟ್ಟು ಕಲಶ ಕನ್ನಡಿಯು ತೋರಣ ರಚಿಸಿ ಪುರದೊಳಗೆ ತನಯನ ಕಾಣಲ ಉತ್ಸಾಹದಲ್ಲಿ ಹೊರಟ.
ದೂರದಲ್ಲಿ ತನಯನ ಕಾಣುತ್ತಲಿ ಸಂಭ್ರಮದಿ ಏನು ಕರುಣ ಹರಗೆ ತನ್ನ ಮೇಲೆ ಕಾಲವಾದ ಮಗನ ಬದುಕಿಸಿ ಕರೆತಂದು ಯಾರು ಸರಿಯಿಲ್ಲ ಪುಣ್ಯಕ್ಕೆ ಜಗದೊಳು. ಶುಭ ಲಗ್ನದಲ್ಲಿ ಮಗನು ಪುರವ ಹೊಕ್ಕನು ಎಂದು ಪುರದ ಜನರೆಲ್ಲ ಸಂತೋಷದಿಂದ ಅರಮನೆಗೆ ಬಂದು ತಾಯಿ ತಂದೆ ಚರಣಕ್ಕೆ ಪಳಿವಂಟರಾಗೆ ಸೊಸೆ ಮಗ ಸಹಿತಲೇ. ಪಳಿವಂಟ ಸೊಸೆ ಮಗನ ಬಿಗಿದಪ್ಪಿ ತಕ್ಕೈಸಿ, ಮಗಳೇ ನೀನ್ಯಾವ ವ್ರತವನ್ನು ಮಾಡಿದೆ ಎನ್ನುತ್ತ ಕೇಳಿದರೆ ನಾನೇನರಿಯೆ, ಪುರುಷನ ಚರಣವೇ ಗತಿ ಎಂದು ಇರುತ್ತಿದ್ದೆನು. ಮಂಜುಳಿಯು ತಮ್ಮನ ಬಿಗಿದಪ್ಪಿ ತಕ್ಕೈಸಿ ತಂದಿತ್ತೆ ಹೋದ ಮಗನನ್ನು ಬದುಕಿಸಿ ಎಂದು ನೀ ಧರೆಯೊಳಗೆ ಮಾಡಿದುಪಕಾರವನ್ನು ಎಂದಿಗಾದರೂ ನಿನ್ನ ಮರೆಯಬಹುದೇ? ಅಕ್ಕಯ್ಯ ನಿನ್ನ ಹೊಟ್ಟೆ ಪುಣ್ಯದಲ್ಲಿ ನಿನ್ನ ಪುತ್ರ ಬದುಕಿದನು ಕೇಳಮ್ಮ ತಾಯಿ. ಅಲ್ಪದಾಯುಷ್ಯ ಹೋಗಿ ಚಿರಂಜೀವಿಯಾಯಿತವನ ಮುತ್ತೈದೆತನ ಉಂಟಾಯಿತು. ಸೃಷ್ಟಿಗೀಶ್ವರ ನರಸಿ ಗೌರಿಯನ್ನೇ ಪೂಜಿಸಿ ಮುತ್ತೈದೆತನವನ್ನು ಪಡೆದಳು. ಮುತ್ತೈದೆತನವನ್ನು ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವ ಮಂಗಳ ಗೌರಿಗೆ. ಸೃಷ್ಟಿಗೀಶ್ವರ ನರಸಿ ಗೌರಿಯನ್ನೇ ಪೂಜಿಸಿ ಮುತ್ತೈದೆತನವನ್ನು ಪಡೆದಳು. ಮುತ್ತೈದೆತನವನ್ನು ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವ ಮಂಗಳ ಗೌರಿಗೆ. ವನಗೌರಿ ಪಾಲಿಸು ಧರೆಯೊಳು ಎಮ್ಮನು ಸಾರಿ ಬೇಡಿ ಕೊಂಬೆವೀಗ ಬರದೊಳು ನಿನ್ನ. ದುಷ್ಟನಾಶಿನಿ ಸೃಷ್ಟಿ ಪೋಷಿಣಿ ದೀನ ಪೋಷಕಳೆ ಕ್ಷೋಣಿಯೋಳ್ ಕೃಷ್ಣೇಂದ್ರನನ್ನು ಸಲಹು ಮಾತೆಯ. ಧರೆಯೊಳು ಕಲ್ಯಾಣಪುರಿಯೊಳು ವಾಸಿಪ ವರನನ್ನು ಪೊರೆ ನೀ ಬೇಗ ಸಾರಸ ನೇತ್ರೆ. ಜಯಮಂಗಳಂ ಶ್ರೀ ಜಯಮಂಗಳಂ ಜಯಮಂಗಳಂ ದೇವಿ ಜಯಮಂಗಳಂ.